ಸೊ ಅಯ್ಯಪ್ಪ ಸ್ವಾಮಿ ಬರೋರು ಇಲ್ಲೊಂದು ಈ ದೃಶ್ಯ ತೋರಿಸ್ತೀನಿ ಅಂತ ನೋಡ್ರಿ ಇಲ್ಲಿ.
ಜನ ಇದ್ದಾರೆ, ಆಗಲ್ಲ, ದರ್ಶನ ಆಗಲ್ಲ, ಬರಕ್ ಹೋಗ್ಬೇಡಿ. ಇನ್ನೊಂದು ವಾರ ಬಿಟ್ಕೊಂಡು, ಇಲ್ಲಾಂದ್ರೆ ಬರೋ ತಿಂಗಳು ಇಲ್ಲ ಫೆಬ್ರವರಿ ಬಂದ್ಬಿಡಿ.
ಇಷ್ಟು ಜನಸಂಖ್ಯೆ ನೋಡ್ತಾ ಇದ್ರೆ ಈಗ what shoot ಆಯ್ತೈತೆ.
ಶರಣಮಯ್ಯಪ್ಪ. ಭಕ್ತಾದಿಗಳು, ಅಯ್ಯಪ್ಪ ಸ್ವಾಮಿಗಳು, ದಯವಿಟ್ಟು ಪಂಪಾನಲ್ಲಿ ವಿಪರೀತ ರಶ್ ಐತೆ. ನಾವು ಎರ್ಮೆಲೆನಲ್ಲಿ ತಗೊಂಬಂದು ಕೂಡಾಕವ್ರೆ, ಇನ್ನ 24 ಅವರ್ ಆಗ್ತದೆ ಅಂತ ದೇವ್ರ ದರ್ಶನ ಮಾಡೋದಿಕ್ಕೆ. ದಯವಿಟ್ಟು ಸ್ವಾಮಿಗಳೆಲ್ಲ ಭಕ್ತಾದಿಗಳು ಸ್ವಲ್ಪ ಒಂದಿನ ಎರಡು ದಿನ ಲೇಟಾಗಿ ಬರ್ರಿ. ಸ್ವಾಮಿಯೇ ಶರಣಮಯ್ಯಪ್ಪ.
ಯಾರ್ಯಾರು ಮಾಲೆ ಹಾಕಿಸ್ಕೊಬೇಕು ಅಂತ ಇದ್ದಾರೆ, ಆಮೇಲೆ ಹಾಕಿಸ್ಕೊಬೇಕು ಅಂತ ಇದ್ದಾರೆ, ಇವತ್ತು ನಾಳೆ ಇವತ್ತು ಬೆಟ್ಟ ಹತ್ತಾದ್ಮೇಲೆ ಗೊತ್ತಾಯ್ತು, ನನ್ನ ಜೀವನದಲ್ಲಿ ಇದೇ ಫಸ್ಟ್ ಟೈಮ್ ಅಯ್ಯಪ್ಪ ಸ್ವಾಮಿನ ಇಷ್ಟು ಕಷ್ಟವಾಗಿ ದರ್ಶನ ಮಾಡಿತ್ತು. ಮತ್ತೆ ಪ್ರಾಣ ಉಳಿದ್ರೆ ಸಾಕು ನಮ್ದು, ದರ್ಶನ ಮಾಡ್ಬಿಟ್ಟು ಹೋಗ್ಬಿಡೋಣ ಅಂತ ಹೇಳಿ ಇದೇ ಫಸ್ಟ್ ಅನ್ಸುತ್ತೆ. ಒಂದು ನಾಲ್ಕು ಸ್ವಾಮಿಗಳು ಬಂದು ಅಲ್ಲಿ ಇಸ್ಕಿದಕ್ಕೆ ಅದು ನನ್ನ ಹತ್ರ ವಿಡಿಯೋ ಇಲ್ಲ. ವಿಡಿಯೋ ಯಾಕಿಲ್ಲ ಅಂದ್ರೆ ನನ್ನ ಮುಂದೆಗಡೆ ಮೂರು ಹುಡುಗರು ನಿಂತಿದ್ರು. ಮಿನಿಮಮ್ ಅಂದ್ರೆ ಒಂದು 7ನೇ ಕ್ಲಾಸ್ 8ನೇ ಕ್ಲಾಸ್ ಹುಡುಗರುಗಳು ಅವ್ರು ನಿಂತಿದ್ರು. ಅವ್ರನ್ನ ನಾನು ವಿಡಿಯೋ ಮಾಡ್ಕೊಂಡ್ ಕುಂತಿದ್ರೆ ಆ ಹುಡುಗರ್ನ ಅದ್ಬಿಟ್ಟಿರೋದು. ಏನಾದ್ರೂ ಹೆಚ್ಚು ಕಡಿಮೆ ಆಗುತ್ತೆ, ವಿಡಿಯೋ ಮಾಡೋದೇ ಬೇಡ, ಪರವಾಗಿಲ್ಲ, ಯಾರಿಗೂ ಅಪ್ಡೇಟ್ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಆ ಹುಡುಗರ್ನ ಸೇಫ್ ಮಾಡೋಕ್ಕೆ ಟ್ರೈ ಮಾಡಿದೆ. ಮೀಡಿಯಾಗೆಲ್ಲ ಕಿರ್ಚ್ಕೊಂಡು, ಪೊಲೀಸ್ನವ್ರಿಗೆಲ್ಲ ಕಿರ್ಚ್ಕೊಂಡು ಯಾರೂ ರೆಸ್ಪಾನ್ಸ್ ಮಾಡಲಿಲ್ಲ. ಮತ್ತೆ ನಾವು ಲಾಸ್ಟಿಗೆ ಅಲ್ಲಿ ಅಕ್ಕಪಕ್ಕ ಇದ್ರಲ್ಲ ಅವರೆಲ್ಲ ಪೊಲೀಸ್ಗೆ ಡೌನ್ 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 ಅಂತ ವಿಡಿಯೋ ಹಾಕ್ತೀನಿ ನೋಡಿ. ದಯವಿಟ್ಟು ಮಾಲಾಧಾರಿಗಳು ಇನ್ನೂ 2 ದಿವಸ ಲೇಟ್ ಆದ್ರೂ ಪರವಾಗಿಲ್ಲ, ಅಯ್ಯಪ್ಪಂಗೆ ಲೇಟಾಗಿ ಬನ್ನಿ, ದರ್ಶನ ಸಿಕ್ಕೇ ಸಿಗುತ್ತೆ. ಆದರೆ ಈ ಹಿಂಸೆ ಯಾರಿಗೂ ಬೇಡ.
ಎಷ್ಟು ಹಿಂಸೆ ಪಟ್ಟಿದೀವಿ ಅಂತ ನೀವೇ ನೋಡಿ. ಆ ಡೌನ್ ಡೌನ್ ಅನ್ನ ಇದರಲ್ಲಿ ಎಷ್ಟು ಹಿಂಸೆ ಇದೆ ಅಂತ ನೀವೇ ನೋಡಿ. ಪೊಲೀಸ್ಗೆ ಡೌನ್ ಡೌನ್ ಅಂದ್ಬಿಟ್ರು ಎಲ್ಲರೂ. ಅವ್ರ ತಪ್ಪಲ್ಲ ಇಲ್ಲಿ. ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಂದ್ರೆ, ಯಾರೇ ಆಗ್ಲಿ ಕನ್ಯಾಸ್ವಾಮಿಗಳನ್ನ, ಚಿಕ್ಕ ಹುಡುಗರನ್ನ ಕರ್ಕೊಂಡ್ ಬರಬೇಡಿ ಈ ಸೀಸನ್ ಅಲ್ಲಿ. ಓಪನ್ ಮಾಡ್ತಾರಲ್ಲ ಈಗ, ಓಪನಿಂಗ್ ಇದೆಯಲ್ಲ, ಈಗ ಓಪನ್ ಆಗಿರೋದು ಇದೆ ಫಸ್ಟ್. ಹಂಗಾಗಿ ಈ ಸೀಸನ್ ಅಲ್ಲಿ ಯಾರೂ ಕೂಡ ಚಿಕ್ಕ ಮಕ್ಕಳನ್ನ ಕರ್ಕೊಂಡ್ ಬರ್ಲೇಬೇಡಿ. ಕರ್ಕೊಂಡ್ ಬಂದ್ರೆ ಅಪಾಯ ಕಟ್ಟಿಟ್ಟ ಬುತ್ತಿ. ಅಲ್ಲಿ ನಮ್ಮ ಪಕ್ಕದಲ್ಲಿ ಇದ್ದಿದ್ದ ಹುಡುಗರು ಅಪ್ಪ ಅಮ್ಮ ಅಪ್ಪ ಅಮ್ಮ ಅಂತ ಅಳ್ತಿದ್ರೆ ಕಣ್ಣಲ್ಲಿ ನೀರ್ ಬರೋರಿ. ನಮ್ಮನೆ ಮಕ್ಳು ನೆನಪಾಗೋರು. ನೋಡ್ರಿ, ವಿಡಿಯೋ ಹಾಕ್ತೀನಿ ನೋಡ್ರಿ.